ಶೀಘ್ರದಲ್ಲಿಯೇ ರಾಹು ನಕ್ಷತ್ರ ಬದಲಾವಣೆ ಮಾಡಲಿದ್ದಾನೆ. ಈ ರಾಹು ಗೋಚಾರದಿಂದಾಗಿ ಯಾವೆಲ್ಲ ರಾಶಿಯವರು ಜೀವನದಲ್ಲಿ ಅಭಿವೃದ್ಧಿಯ ಕಡೆಗೆ ಹೋಗ್ತಾರೆ ಅನ್ನೋದನ್ನು ನೋಡ್ತಾ ಹೋಗೋಣ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳು ನಿರ್ದಿಷ್ಟ ಸಮಯಕ್ಕೆ ಅನುಗುಣವಾಗಿ ರಾಶಿ ಹಾಗೂ ನಕ್ಷತ್ರ ಪರಿವರ್ತನೆ ಮಾಡುವಂತಹ ಪರಿಕ್ರಮವನ್ನು ಹೊಂದಿವೆ. ಹಾಗೆ ಇವುಗಳ ಪರಿಣಾಮ ಅನ್ನುವಂಥದ್ದು ನೇರವಾಗಿ ಮನುಷ್ಯ ಜೀವನದ ಮೇಲೆ ಬೀಳುತ್ತೆ. ಅದೇ ರೀತಿಯಲ್ಲಿ ಪಾಪಿಗ್ರಹವಾಗಿರುವಂತಹ ರಾಹು ಜನವರಿ 12ರಂದು ಉತ್ತರ ಭಾದ್ರಪದ ನಕ್ಷತ್ರಕ್ಕೆ ಪ್ರವೇಶ ಮಾಡಲಿದ್ದಾನೆ. ಶನಿಯ ಅಧಿಪತ್ಯದಲ್ಲಿ ಇರುವಂತಹ ಈ ನಕ್ಷತ್ರಕ್ಕೆ ರಾಹುವಿನ ಪ್ರವೇಶ ಕೆಲವು ರಾಶಿಯವರ ಜೀವನದಲ್ಲಿ ಈ ನಿರ್ದಿಷ್ಟ ಸಮಯದಲ್ಲಿ ಸಾಕಷ್ಟು ಉತ್ತಮ ಬೆಳವಣಿಗೆಗಳು ಕಂಡುಬರುವ ಹಾಗೆ ಮಾಡ್ತವೆ, ಸಾಕಷ್ಟು ಲಾಭ ಫಲಪ್ರದವಾಗಿ ಕಾಣಲಿದೆ. ಹಾಗಾದರೆ ಆ ರಾಶಿಯವರು ಯಾರು ಅಂತ ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮೇಷರಾಶಿ. ರಾಹುವಿನ ನಕ್ಷತ್ರ ಪರಿವರ್ತನೆ ಮೇಷರಾಶಿಯವರಿಗೆ ಆಕಸ್ಮಿಕವಾಗಿ ಧನಲಾಭ ಆಗೋದಕ್ಕೆ ಕಾರಣವಾಗಲಿದೆ. ನಿಮ್ಮ ಉದ್ಯೋಗದಲ್ಲಿ ಸಾಕಷ್ಟು ಹೊಸ ಹೊಸ ಅವಕಾಶಗಳು ಕೂಡ ನಿಮಗೆ ಅಭಿವೃದ್ಧಿಯನ್ನು ಸಾಧಿಸೋದಕ್ಕೆ ಅವಕಾಶಗಳು ಸಿಗ್ತವೆ. ನಿಮ್ಮ ದೇಶ ವಿದೇಶವನ್ನು ಸುತ್ತಾಡುವಂಥ ಕನಸು ಕೂಡ ಈ ಸಂದರ್ಭದಲ್ಲಿ ಈಡೇರುತ್ತೆ. ನಿಮ್ಮ ಕೆಲಸದಲ್ಲಿ ನೀವು ಸಫಲತೆಯನ್ನು ಸಾಧಿಸುವುದಕ್ಕೆ ಕೂಡ ಯಶಸ್ವಿ ಆಗ್ತೀರಿ. ಎಷ್ಟೇ ಕಷ್ಟಪಟ್ಟರೂ ಕೂಡ ಸಾಕಷ್ಟು ಸಮಯಗಳಿಂದ ಕೆಲಸ ಆಗ್ತಾ ಇಲ್ಲ ಅಂತಂದರೆ ಅಥವಾ ನಿಂತಿರುವ ಕೆಲಸ ಇದ್ದರೆ ಈ ಸಂದರ್ಭದಲ್ಲಿ ಆ ಎಲ್ಲ ಕೆಲಸಗಳನ್ನು ಪೂರ್ಣಗೊಳಿಸ್ತೀರಿ. ನಿಮ್ಮ ಪ್ರತಿಯೊಂದು ಇಚ್ಛೆ ಈ ಸಂದರ್ಭದಲ್ಲಿ ಪೂರ್ತಿಯಾಗತ್ತೆ. ಹಾಗೆ ಅಧಿಕ ಧನ ಪ್ರಾಪ್ತಿಯಾಗೋದನ್ನು ನೀವು ಕಾಣಬಹುದು. ಇನ್ನು ಕರ್ಕಾಟಕ ರಾಶಿ. ರಾಹುವಿನ ಗೋಚಾರ ಫಲ ಕರ್ಕಾಟಕ ರಾಶಿಯ ಜಾತಕದವರಿಗೆ ಲಾಭದಾಯಕವಾಗಿ ಸಾಬೀತಾಗಲಿದೆ. ಸಮಾಜದಲ್ಲಿ ನಿಮಗಿರುವಂಥ ಪ್ರತಿಷ್ಠೆ ಹಾಗೂ ಜನರ ಕಣ್ಣಿನಲ್ಲಿ ನಿಮಗಿರುವಂಥ ಗೌರವ, ಅಂದರೆ ನೀವು ಜನರ ಕಡೆಯಿಂದ ಹೆಚ್ಚಿನ ಪ್ರೀತಿಯನ್ನು ಗಳಿಸ್ತೀರಿ, ಗೌರವವನ್ನು ಪಡಿತೀರಿ. ಮತ್ತು ಈ ಹಿಂದೆ ಹೂಡಿರುವಂತಹ, ಅಂದರೆ ಎಲ್ಲರೂ ಹೂಡಿಕೆ ಮಾಡಿದರೆ ಈ ಸಮಯದಲ್ಲಿ ಆ ಹೂಡಿಕೆಯಿಂದ ಲಾಭವನ್ನು ಪಡಿತೀರಿ. ಈ ಸಂದರ್ಭದಲ್ಲಿ ನಿಮ್ಮ ಲೈಫ್ ಸ್ಟೈಲ್ ಇನ್ನಷ್ಟು ವೃದ್ಧಿಯಾಗತ್ತೆ, ಪ್ರಗತಿ ಕಾಣುತ್ತೆ. ಉದ್ಯೋಗದಲ್ಲಿ ಕಂಡುಬರುವಂಥ ಅಭಿವೃದ್ಧಿಯಿಂದಾಗಿ ನಿಮ್ಮ ಜೀವನದಲ್ಲಿ ಆರ್ಥಿಕ ಪರಿಸ್ಥಿತಿ ಮೊದಲಿಗಿಂತಲೂ ಇನ್ನಷ್ಟು ಉತ್ತಮವಾಗಿರುತ್ತೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಕಂಡುಬರುವಂತಹ ಗ್ರಾಹಕರ ಹೆಚ್ಚಳದಿಂದಾಗಿ ಹೆಚ್ಚಿನ ಲಾಭವನ್ನು ನಿರೀಕ್ಷೆ ಮಾಡ್ಬೋದು, ಹೆಚ್ಚಿನ ಪ್ರಮಾಣದಲ್ಲಿ ಸಂಪಾದನೆ ಮಾಡುವ ಅವಕಾಶ ಇದೆ. ಮಾಡುವಂಥ ಕೆಲಸದಲ್ಲಿ ಮನಸ್ಸಿಗೆ ತೃಪ್ತಿ ಸಿಗುತ್ತೆ. ಎಲ್ಲಕ್ಕಿಂತ ಪ್ರಮುಖವಾಗಿ ಭವಿಷ್ಯಕ್ಕಾಗಿ ಹಣವನ್ನು ನೀವು ಸೇವಿಂಗ್ ಮಾಡೋದರಲ್ಲಿ ಈ ಸಂದರ್ಭದಲ್ಲಿ ನೀವು ಸೇವಿಂಗ್ಸ್ ಉಳಿತಾಯವನ್ನು ಪ್ರಾರಂಭ ಮಾಡ್ತೀರಿ. ಇನ್ನು ಸಿಂಹರಾಶಿ.
ಸಿಂಹರಾಶಿಯವರಿಗೆ ಈ ಕಾರಣದಿಂದಾಗಿ ಸಾಕಷ್ಟು ವ್ಯಾವಹಾರಿಕ ಒಂದು ಒಪ್ಪಂದಗಳು ಸಿಗ್ತವೆ. ಸಾಕಷ್ಟು ಸಮಯಗಳಿಂದ ಕೆಲಸ ಮಾಡ್ತಾ ಇರುವಂಥ ಉದ್ಯೋಗಿಗಳಿದ್ದರೆ ತಮ್ಮ ಉದ್ಯೋಗದಲ್ಲಿ ಪ್ರಮೋಷನ್ ಸಿಗುವಂತಹ ಸಾಧ್ಯತೆ ಸಿಂಹರಾಶಿಯವರಿಗೆ ಖಚಿತವಾಗಿದೆ. ಹಣಕಾಸಿನ ಪರಿಸ್ಥಿತಿ ಸಾಕಷ್ಟು ಉತ್ತಮವಾಗಿರುತ್ತೆ. ಆರೋಗ್ಯದಲ್ಲಿ ಕೂಡ ಯಾವುದೇ ರೀತಿಯ ಸಮಸ್ಯೆಗಳು ಕಂಡುಬರೋದಿಲ್ಲ. ಯಾವುದೇ ವಿಚಾರದಲ್ಲಿ ಹೆಚ್ಚಿನ ಚಿಂತೆ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಉದ್ಯೋಗ ಇಲ್ಲದೆ ಮನೆಯಲ್ಲಿ ಕುಳಿತುಕೊಂಡಿರುವಂಥ ನಿರುದ್ಯೋಗಿಗಳಿಗೆ, ಸಿಂಹರಾಶಿ ನಿರುದ್ಯೋಗಿಗಳಿಗೆ ಹೊಸ ಕೆಲಸದ ಅವಕಾಶಗಳು ಸಿಗ್ತವೆ. ಹಾಗೆ ಕುಟುಂಬದಲ್ಲಿ ಈ ಸಂದರ್ಭದಲ್ಲಿ ಖುಷಿಯ ವಾತಾವರಣ ಕಂಡುಬರುತ್ತೆ. ವ್ಯಾಪಾರದಲ್ಲಿ ಕಂಡುಬರುವಂಥ ಒಂದು ಲಾಭದ ಹೆಚ್ಚಳದಿಂದಾಗಿ ಅಥವಾ ವ್ಯವಹಾರದ ಹೆಚ್ಚಳದಿಂದಾಗಿ ವ್ಯಾಪಾರಿಗಳು ಆರ್ಥಿಕ ಪರಿಸ್ಥಿತಿ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಹೆಚ್ಚಾಗುತ್ತೆ. ನಿಮ್ಮ ವ್ಯಾಪಾರವನ್ನು ಇನ್ನಷ್ಟು ವಿಸ್ತರಣೆ ಮಾಡಿಕೊಳ್ಳುವಂತಹ ಯೋಜನೆ ಕೂಡ ನೀವು ಮಾಡಬಹುದಾಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.